ನಮಸ್ಕಾರ ವೀಕ್ಷಕರೇ. ಅಪ್ಪಟ ಕನ್ನಡತಿ, ಖ್ಯಾತ ನಿರೂಪಕಿ, ನಟಿ ಅಪರ್ಣಾ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ನಾವು ಮತ್ತು ನೀವೆಲ್ಲರೂ ತುಂಬಾ ಇಷ್ಟಪಡುವ, ಅಭಿಮಾನಿಸುವ ಅಪರ್ಣಾ ಅವರಿಗೆ ನನ್ನದೊಂದು ನುಡಿ ನಮನ. ಅಚ್ಚು ಕನ್ನಡದ ಅಪ್ಪಟ ಪ್ರತಿಭೆ ಅಪರ್ಣಾ. ನಿರೂಪಣಾ ಲೋಕಕ್ಕೆ ಮಾದರಿ ಮಹಿಳೆ ದಿಟ್ಟೆಯಿ ಅಪರ್ಣಾ. ಅಪರಂಜಿ ಕಂಠದ ನಿರೂಪಣಾ ಲೋಕದ ಧ್ರುವತಾರೆ ನಮ್ಮ ಈ ಅಪರ್ಣಾ. ಮಜಾ ಟಾಕೀಸ್ನ ವರಲಕ್ಷ್ಮಿ ನಮ್ಮ ಈ ಅಪರ್ಣಾ. ನಾಗರಾಜ್ ವಸ್ತಾರೆ ಅವರ ಮನೆಯ ಮತ್ತು ಮನದ ಅರಸಿ ಮಹಾಲಕ್ಷ್ಮಿ ನಮ್ಮ ಈ ಅಪರ್ಣಾ. ಕನ್ನಡಿಗರ ಹೃದಯ ಸಿಂಹಾಸನದ ಅನಿಭಿಷಿಕ್ತ ಮಹಾರಾಣಿ ಈ ಅಷ್ಟಲಕ್ಷ್ಮಿ ಅಪರ್ಣಾ. ಮೆಟ್ರೋದಲ್ಲಿ ಅಜರಾಮರ ನಿಮ್ಮ ಸುಶ್ರಾವ್ಯ ಕಂಠ ಹೇ ಅಪರ್ಣಾ. ಅಚ್ಚು ಕನ್ನಡವನ್ನು ಯಾವ ಹಮ್ಮು ಬಿಮ್ಮು ಇಲ್ಲದೆ ಬಿಚ್ಚು ಮನಸ್ಸಿನಿಂದ ಸ್ಪಷ್ಟವಾಗಿ ಸುಮಧುರ ಕಂಠದಿಂದ ಮುಗ್ಧತೆ ತುಂಬಿದ ಮೃದು ಮಂದಹಾಸದ ನಗೆಯಿಂದ ಕೇಳುಗರನ್ನು ಮತ್ತು ನೋಡುಗರನ್ನು ಸೂಜಿಗಲ್ಲಿನಂತೆ ತಮ್ಮತ್ತ ಸೆಳೆಯುವ ಸುರಸುಂದರಿ ನಮ್ಮ ಈ ಅಪರ್ಣ. ಅಪ್ಪಟ ಭಾಷಾಭಿಮಾನಿ ನಮ್ಮ ಈ ಅಪರ್ಣ. ಚಿತ್ರಬ್ರಹ್ಮ ಪುಟ್ಟಣ್ಣ ಕಣಗಾಲ್ ಅವರ ಅನ್ವೇಷಣೆ ನಮ್ಮ ಈ ಅಪರ್ಣ. ಮಸಣದ ಹೂ ಖ್ಯಾತಿಯ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಟಿ ಅಪರ್ಣ. ಕನ್ನಡ ನಿರೂಪಣಾ ಲೋಕಕ್ಕೆ ಹೊಸದೊಂದು ಮೆರಗನ್ನು ತಂದು ಹೊಸ ಇತಿಹಾಸ ಸೃಷ್ಟಿಸಿ ಬಂಗಾರದ ನವಿಲುಗರಿಯನ್ನ ನಿರೂಪಣಾ ಲೋಕಕ್ಕೆ ಸಮರ್ಪಿಸಿದ ಅಪರ್ಣ. ಸವಿಕನ್ನಡವನ್ನು ಅಚ್ಚುಕಟ್ಟಾಗಿ ಶಿಸ್ತಿನಿಂದ ಪ್ರತಿಯೊಂದು ಶಬ್ದಕ್ಕೂ ಪದಕ್ಕೂ ತನ್ನದೇ ಆದ ಹೊಸದೊಂದು ರೂಪ, ಹೊಸದೊಂದು ಮೆರಗು ನೀಡಿ ಸುಮಧುರ ಕಂಠದಿಂದ ಮಾತನಾಡುತ್ತಿದ್ದರೆ ಸಭೆಯಲ್ಲಿ ಕುಳಿತ ಜನ ಮಂತ್ರಮುಗ್ಧರು ಹೇ ಅಪರ್ಣಾ. ಅಪರ್ಣಾ ಮೇಡಮ್, ನಿಮ್ಮ ಸರಳ ಸಜ್ಜನಿಕೆಯ ನಡೆ ನುಡಿ, ನಿಮ್ಮ ಸರಳ ಉಡುಗೆ ತೊಡುಗೆ, ನಿಮ್ಮ ಅತ್ಯದ್ಭುತ ವಾಕ್ಚಾತುರ್ಯ, ನಿಮ್ಮ ಸುಮಧುರ ಕಂಠ, ನಿಮ್ಮ ಸುಸಂಸ್ಕೃತ ಸಂಸ್ಕಾರ ತುಂಬಿದ ಸರಳತೆ ತುಂಬಿದ ಸ್ನೇಹಮಯ ವ್ಯಕ್ತಿತ್ವ, ನಿಮ್ಮ ಸುಂದರವಾದ ಮುಖದಲ್ಲಿ ಜಗತ್ತನ್ನೇ ಗೆಲ್ಲುವ ಆತ್ಮವಿಶ್ವಾಸ ತುಂಬಿದ ಆ ಬಟ್ಟಲು ಕಂಗಳು, ಆ ಬೊಗಸೆ ಕಂಗಳಲ್ಲೇ ಎಲ್ಲವನ್ನೂ ಅರ್ಥೈಸಿ ಹೇಳುವ ಸನ್ನೆಗಳು, ಜೀವನವನ್ನು ತುಂಬ ಕಷ್ಟ, ನೋವು, ತಾಳ್ಮೆ, ಜಾಣ್ಮೆಯಿಂದ ಸೂಕ್ಷ್ಮ ದೃಷ್ಟಿಕೋನದಿಂದ ಅಳೆದು ತೂಗಿ ಅನುಭವಿಸುತ್ತಾ, ಪ್ರತಿದಿನ ಪ್ರತಿ ಕ್ಷಣವನ್ನು ಪ್ರೀತಿಸುತ್ತಾ, ಪ್ರತಿದಿನ ಹೊಸದೊಂದು ಜಗತ್ತಿಗೆ ನಿಮ್ಮನ್ನು ಪರಿಚಯಿಸಿಕೊಳ್ಳುವ ಪರಿಯೇ ವಿಭಿನ್ನ ಹೇ ಅಪರ್ಣ. ಎಲ್ಲ ರಂಗಗಳಲ್ಲಿಯೂ ಶ್ರದ್ಧೆ, ಭಕ್ತಿ, ಪ್ರೀತಿ, ವಿಶ್ವಾಸ, ಅಭಿಮಾನದಿಂದ, ಸೇವಾ ಮನೋಭಾವದಿಂದ ಜೀವನದ ಯಾವ ಏರಿಳಿತಗಳಿಗೂ ಕುಗ್ಗದೆ, ಎಂದೆಂದಿಗೂ ಜಗ್ಗದೆ, ಯಾರಿಗೂ ಬಗ್ಗದೆ, ಒಂಟಿ ಸಲಗದಂತೆ ನಿಮ್ಮ ಕೆಲಸ ಕರ್ತವ್ಯಗಳನ್ನು ತುಂಬ ಯಶಸ್ವಿಯಾಗಿ ನಿಭಾಯಿಸುತ್ತಾ ಎಲ್ಲದರಲ್ಲೂ ಯಶಸ್ಸನ್ನು ಸಾಧಿಸಿ ಯಶಸ್ಸು ಮತ್ತು ಅಧಿಕಾರ, ಹಣದ ಮತ್ತು ಅಂತಸ್ತಿನ ಮದವೇರದಂತೆ ಸರ್ವರಲ್ಲಿ ಒಂದಾಗಿ ಸ್ನೇಹಮಯ ಹಾಗೂ ನಗುಮೊಗದ ದಿಟ್ಟತನದ ವ್ಯಕ್ತಿತ್ವದಿಂದ ನಮ್ಮದೇ ಆದ ಛಾಪು ಮೂಡಿಸಿ ಗೆಲುವಿನ ನಗೆ ಹೇಗೆ ಬೀರಬೇಕು ಎನ್ನುವ ಜೀವನ ಶೈಲಿ ಹೇಳಿಕೊಟ್ಟ ಮುದ್ದಾದ ಹಾಲು ಉಕ್ಕುವಂತಹ ನಗುಮೊಗದ ರಾಣಿ, ಅಚ್ಚು ಕನ್ನಡದ ಅಪ್ಪಟ ಅಭಿಮಾನಿ ಅಪರ್ಣೆಗೆ ಈ ನಿಮ್ಮ ಅಭಿಮಾನಿಯ ನುಡಿನಮನ ಸಮರ್ಪಣೆ ಹೇ ಅಪರ್ಣ. ನುಡಿಗಾತಿಯ ಹಿಡಿನೆನಪು ಕನ್ನಡಿಗರ ಹೃದಯದಲ್ಲಿ ಎಂದೆಂದಿಗೂ ಅಜರಾಮರ ಹೇ ಅಪರ್ಣ. ಇದಾಗಿತ್ತು ಅಪರ್ಣಾ ಮೇಡಮ್ ಅವರಿಗೆ ನನ್ನದೊಂದು ನುಡಿನಮನ. ಅವರ ಕಂಠಸಿರಿಯನ್ನು ಕೇಳುತ್ತಾ, ಅವರ ನಿರೂಪಣಾ ಶೈಲಿಯನ್ನು ನೋಡುತ್ತಾ ನಾವು ನೀವೆಲ್ಲರೂ ಕೂಡ ತುಂಬಾ ಸಂಭ್ರಮಿಸಿದಂತಹ ಸಾಕಷ್ಟು ಕ್ಷಣಗಳು ಅವಿಸ್ಮರಣೀಯ ಘಟನೆಗಳಿಗೆ ಸಾಕ್ಷಿಯಾಗಿವೆ. ಅಪರ್ಣ ನಮ್ಮ ಮತ್ತು ನಿಮ್ಮೆಲ್ಲರ ಹೃದಯ ಸಿಂಹಾಸನದಲ್ಲಿ ಅನಭಿಷಿಕ್ತ ರಾಣಿಯಾಗಿ ಸದಾಕಾಲ ಮೆರೆಯುತ್ತಾರೆ. ಅವರಿಗೊಂದು ನನ್ನ ನುಡಿನಮನ ಸಮರ್ಪಣ ಹೇ ನನ್ನ ಅಪರ್ಣ. ನಮಸ್ಕಾರ ವೀಕ್ಷಕರೇ, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಒಂದು ನನ್ನ ನುಡಿನಮನಕ್ಕೆ ನಿಮ್ಮ ಕಮೆಂಟನ್ನು ತಿಳಿಸಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಶಾಕಂಬರಿ ಗಾನಸಿರಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹೀಗಾದಾಗ ಮಾತ್ರ ನನ್ನ ಎಲ್ಲ ನೋಟಿಫಿಕೇಷನ್ಗಳು ಮೊದಲು ನಿಮಗೆ ತಲುಪುತ್ತವೆ. ಅಪರ್ಣ ಎಲ್ಲರಿಗೂ ಮಾರ್ಗದರ್ಶನವನ್ನು ಕೊಟ್ಟು ಮಾರ್ಗದರ್ಶಕ ವ್ಯಕ್ತಿತ್ವವಾಗಿ ಮಿಂಚಿ ಮರೆಯಾದವರು. ಹಾಗೆಯೇ ಕನ್ನಡಿಗರ ಎಲ್ಲರ ಹೃದಯ ಸಿಂಹಾಸನದಲ್ಲಿ ಅಜರಾಮರ ಅನಭಿಷಿಕ್ತ ಮಹಾರಾಣಿಯಾಗಿ ಮೆರೆದವರು. ಅವರಿಗೆ ನನ್ನ ಈ ನುಡಿನಮನವನ್ನು ಸಮರ್ಪಣೆ ಮಾಡಿದ್ದೀನಿ. ಕೇಳಿದ್ದಕ್ಕೆ, ನೋಡಿದ್ದಕ್ಕೆ ತಮಗೆ ಅನಂತ ಅನಂತ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.